Hi, hello, welcome to Rohini Workshop. Hi my all sweethearts. ಯಾರ್ಯಾರು ಫಸ್ಟ್ ಜಾಯಿನ್ ಆಗ್ತಾರೆ ಅಂತ ಗೊತ್ತಿಲ್ಲ, ಬಟ್ ನೆಟ್ವರ್ಕ್ ಇಶ್ಯೂಸ್ ಅಂತೂ ತುಂಬಾ ಇದೆ ನಮ್ಮ ಸೈಡಲ್ಲಿ. ನಿಮ್ಮ ಸೈಡು ಹಾಗೆ ನೆಟ್ವರ್ಕ್ ಇಶ್ಯೂಸ್ ಇದೆಯಾ ಅಂತ ಹೇಳಿ. ನೆಟ್ವರ್ಕ್ ಇಶ್ಯೂಸ್ ಹಿಂಗೆ ಕಂಟಿನ್ಯೂ ಆದರೆ ಸ್ವಲ್ಪ ಸ್ಟಾಪ್ ಮಾಡ್ತೇನೆ, ನೈಟ್ ಜಾಯ್ನ್ ಆಗ್ತೀನಿ ಅಷ್ಟೇ. ನೆಟ್ವರ್ಕ್ ಇಶ್ಯೂಸ್ ಇಲ್ದ ನೀಟಾಗಿ ಆಗ್ತಾ ಇದ್ದಾನೆ, it's okay. ಏಕೆಂದರೆ ನನಗೆ ಸುತ್ತುತ್ತಾನೇ ಇದೆ, ಸುತ್ತುತ್ತಾನೇ ಇದೆ, ಸುತ್ತುತ್ತಾನೆ, ನೆಟ್ಟು ಸರಿ ಕನೆಕ್ಟ್ ಆಗ್ತಾ ಇಲ್ಲ. ಸೊ ಹಾಗಾಗಿ ಡಿಸ್ಕನೆಕ್ಟ್ ಆಗ್ತಾ ಇದೆ, ಕನೆಕ್ಟ್ ಆಗ್ತಾ ಇದೆ, ಡಿಸ್ಕನೆಕ್ಟ್ ಆಗ್ತಾ ಇದೆ, ಕನೆಕ್ಟ್ ಆಗ್ತಾ ಇದೆ. ನನಗೇನೂ ಮಾತಾಡೋಕ್ಕಾಗ್ತಾ ಇಲ್ಲ, ಹಾಗೆ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲರೂ ನನ್ನ ಲೈವ್ನ ನೋಡಿ ಬೇಗ ಬೇಗ ಜಾಯ್ನ್ ಆಗಿ, ಹಾಗೆ ಕಮೆಂಟ್ಸ್ಗಳನ್ನ ಹಾಕಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಬಗ್ಗೆನೂ ಕೂಡ ಮಾತಾಡಿ ಅಂತ ಕೂಡ ಹೇಳ್ತಾ ಇದ್ದೀನಿ. ಹಾಗೆ ಯಾರೋ ಹೈಲ್ಡಲ್ಲಿದ್ದಾರೆ, ಅವರು ಬೇಗ ಕಮೆಂಟ್ ಹಾಕಿ ಅಂತ ಹೇಳ್ತಾ ಇದ್ದೀನಿ. ಹೈಲ್ಡಲ್ಲಿದ್ದರೆ ಖಂಡಿತವಾಗ್ಲೂ ಗೊತ್ತಾಗಲ್ಲ. ಸೊ ಕಮೆಂಟ್ ಹಾಕಿದ್ರೆ ಗೊತ್ತಾಗತ್ತೆ ನನಗೆ. ಲೈಕ್ ಮಾಡಿ, ಫಸ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ವಿಡಿಯೋಸ್ ನೋಡಿಲ್ಲ ಅಂದರೆ ವಿಡಿಯೋಸ್ ನೋಡಿ, ಶಾರ್ಟ್ಸ್ಗಳು ನೋಡಿಲ್ಲ ಅಂದರೆ ಶಾರ್ಟ್ಸ್ ಶಾರ್ಟ್ಸ್ಗಳನ್ನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಸೊ ನೆಟ್ವರ್ಕ್ ಇಶ್ಯೂಸ್ ಆಗ್ತಾಯಿದೆ, ಯಾಕೆ ಅಂತ ಗೊತ್ತಿಲ್ಲ. ಮೇ ಬಿ ಸಿಕ್ಸ್ ಜಿಯಿಂದ ಸೆವೆನ್ ಜಿಗೆ ಹೋಗ್ಬಿಟ್ರಾ ಅಂತ ಗೊತ್ತಿಲ್ಲ. ಎಲ್ಲ ಕಡೆ ತುಂಬ ತುಂಬ ನೆಟ್ವರ್ಕ್ ಇಶ್ಯೂಸ್ ಆಗ್ತಾಯಿದೆ. ಇಲ್ಲೊಂದು ನೆಟ್ವರ್ಕ್ ಇಶ್ಯೂಸ್ ನಂಗೆ ಒನ್ ವೀಕಿಂದ ಸೇಮ್ ಅದೇ ಥರ ಪ್ರಾಬ್ಲಮ್ ಆಗ್ತಾಯಿದೆ. ಅದೇನಂತ ಗೊತ್ತಿಲ್ಲ ನನಗೂ ಕೂಡ. ಒನ್ ಮಿನಿಟ್ ಆಯಿತು, ಟೂ ಮೆಂಬರ್ಸ್ ಬಂದಿದ್ದಾರೆ, ಜೋ ನೋಡಿದ್ದಾರೆ, ಹೋಗಿದ್ದಾರೆ, ನೋ ಕಮೆಂಟ್ಸ್. ಸೊ ನೋಡುವ, ಇನ್ನೊಂದು ತ್ರೀ ಫೋರ್ ಮಿನಿಟ್ಸ್ ನೋಡುವ. ನೆಟ್ವರ್ಕ್ ಇಶ್ಯೂಸ್ ಆಗ್ತಾನೇ ಇದೆ ಅಂತಂದರೆ ಸ್ಟಾಪ್ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಆ ನೆಟ್ವರ್ಕ್ ನೆಟ್ವರ್ಕ್ ಇಶ್ಯೂಸ್ ಆಗಿಲ್ಲ, ಹಾಗೆ ನೀಟಾಗಿ ರನ್ನಿಂಗ್ ಆಗ್ತಾಯಿದೆ ಅಂತಂದರೆ ಡೆಫಿನೆಟ್ಲಿ ಕಂಟಿನ್ಯೂ ಮಾಡ್ತೀನಿ. ನೆಟ್ವರ್ಕ್ ಇಶ್ಯೂಸ್ ಆದರೆ ಸ್ಟಾಪ್ ಮಾಡ್ತೀನಿ ಅಷ್ಟೇ, ವೆರಿ ಸಿಂಪಲ್. ಹಾಗೆ ಯಾರೋ ಹೈಲ್ಡಲ್ಲಿದ್ದಾರೆ, ಕಮೆಂಟ್ಗಳನ್ನ ಹಾಕ್ತಾಯಿಲ್ಲ, ಕಮೆಂಟ್ ಯಾರೂ ಬರ್ತಾಯಿಲ್ಲ. ಹೈಲ್ಡಲ್ಲಿದ್ದಾರೆ, ನೋಡ್ತಾರೆ, ಹೋಯ್ತಾರೆ, ಬರ್ತಾರೆ, ಹೋಯ್ತಾರೆ, ನೋಡ್ತಾರೆ, ಹಾಗೆ ಆಗ್ತೈತೆ. ಸೊ ಹೈಲ್ಡಿಗೆ ಬರೋರು ಕಮೆಂಟ್ ಹಾಕಿದ್ರೆ ಒಳ್ಳೆಯದು. ಹಾಗೆ ನನ್ನ ಚಾನಲಲ್ಲಿ ಜಾಯಿನ್ ಬಟನ್ ಇದೆ. ಜ ಯಾರೆಲ್ಲ ಮೆಂಬರ್ಶಿಪ್ ತೊಗೊಳ್ಬೇಕು ಅಂತ ಅಂತೀರ, ಮೆಂಬರ್ಶಿಪ್ ತೊಗೊಳ್ಳಿ. ಹಾಗೆ ಸೂಪರ್ ಚಾಟ್ ತೊಗೋಬೇಕು ಅನ್ನೋರು ಸೂಪರ್ ಚಾಟ್ ತೊಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಟೂ ಮೆಂಬರ್ಸ್ ಬಂದರು ಇವಾಗ. ನೋಡುವ ಯಾರಾದರೂ ಕಮೆಂಟ್ ಹಾಕ್ತಾರಾ ಅಂತ. ಯಾಕೋ ಗೊತ್ತಿಲ್ಲ, ಕಂಟಿನ್ಯೂಸ್ ಒಂದು ವೀಕಿಂದ ನೆಟ್ವರ್ಕ್ ಇಶ್ಯೂಸ್ ಆಗ್ತಾನೇ ಇದೆ, ಆಗ್ತಾನೇ ಇದೆ, ಆಗ್ತಾನೇ ಇದೆ. ನಮ್ಮ ಸೈಡ್ ಮಾತ್ರ ಆಗ್ತಾ ಇದೆಯಾ, ನಿಮ್ಮ ಕಡೆನೂ ಅದೇ ಸೇಮ್ ಆ್ಯಸ್ it is ಇದೆಯಾ? ಅದ್ರ ಬಗ್ಗೆನೂ ತಿಳ್ಕೊಳ್ಳುವ ಅಂತ ಹೇಳ್ತಾ ಇದ್ದೀನಿ. ಕಮೆಂಟ್ಗಳನ್ನ ಹಾಕಿ. ಯಾರು ವೈಲ್ಡಲ್ಲಿದ್ದರೆ ನಂಗೆ ಖಂಡಿತವಾಗ್ಲೂ ಗೊತ್ತಾಗಲ್ಲ ಯಾರಿದ್ದೀರಾ ಅಂತ. ಲೈಕ್ ಮಾಡಿದ್ದಾರೆ ಅಂತ ಗೊತ್ತು, ಬಟ್ ಯಾರಿದ್ದಾರೆ ಅಂತ ಗೊತ್ತಿಲ್ಲ. ಸೊ ಕಮೆಂಟ್ಸ್ ಹಾಕಿದ್ರೆ ಓದ್ಬೋದು ಅಂತ ಹೇಳ್ತಾ ಇದ್ದೀನಿ.
ಹಲೋ, ಹಾಯ್ ರಾಜೇಶ್ ಅವರೇ. ರಾಜೇಶ್ ಅವರೇ, hi, hello, welcome to live. ಹಾಗೆ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಮನೇಲೆಲ್ಲರೂ ಹೇಗಿದ್ದಾರೆ? ಆರಾಮಾಗಿದ್ದಾರಾ? ನಿಮಗೆ ಹೆಲ್ತ್ ಏನಾದರೂ ಪ್ರಾಬ್ಲಮ್ ಆಗಿದೆಯಾ? ಅದನ್ನು ಹೇಳಿ. ಹೆಲ್ತ್ ಪ್ರಾಬ್ಲಮ್ ಆಗಿದ್ರೆ ಆಸ್ಪತ್ರೆಗೆ ಹೋಗಿ, ಆಯಿತಾ? ನಮ್ಮ ಬ್ಯಾಡಗಿ ತಮ್ಮ ಹೇಳ್ತಾರೆ, ಏನಾಯಿತು ಅವ್ವ? ಏನೋ ಗೊತ್ತಿಲ್ಲ. ಇದು ತ್ರೀ ಥರ್ಡ್ ಲೈವ್. ಹೌದು, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನೆಟ್ವರ್ಕ್ ಇಶ್ಯೂಸ್ ಭಾಳ ಇದೆ ತಮ್ಮಯ್ಯ, ಸಿಕ್ಕಾಪಟ್ಟೆ ನೆಟ್ವರ್ಕ್ ಇಶ್ಯೂಸ್ ಇದೆ. ಅದೇನಾಗ್ತಾ ಇದೆ ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಸೊ ನೆಟ್ವರ್ಕ್ ಇಶ್ಯೂಸ್ ಹಿಂಗೆ ಕಂಟಿನ್ಯೂ ಆದರೆ ಸ್ಟಾಪ್ ಮಾಡ್ತೀನಿ ಲೈವ್ನ. ಸದ್ಯಕ್ಕೆ ಒನ್ ವೀಕ್ ಅಂತೂ ಸ್ಟಾಪ್ ಮಾಡಿಬಿಡ್ತೀನಿ ನಾನು. ಸೊ ನೆಟ್ವರ್ಕ್ ಇಶ್ಯೂಸ್ ಇಲ್ಲದೆ ಕಾಮನ್ನಾಗಿ ಚೆನ್ನಾಗಿ ಜಾಯ್ನ್ ಆದರೆ ಖಂಡಿತವಾಗ್ಲೂ ಕಂಟಿನ್ಯೂ ಆಗ್ತೀನಿ, ಇಲ್ಲಾಂದರೆ ಒನ್ ವೀಕ್ ಫುಲ್ ಸ್ಟಾಪ್ ಮಾಡಿಬಿಡ್ತೀನಿ ಲೈವ್ನ. ಹಾಗೆ ಹಾಂ, ರೆಸ್ಟ್ ಮಾಡಬೇಕು, ರೆಸ್ಟ್ ಮಾಡಬೇಕು ಅಂತ ನನಗೂ ಅನಿಸಿತ್ತು ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ. ಬಟ್ ರಾಜಶ್ರೀ ಅವರೇ, hi, hello, welcome to live. Rest ಮಾಡಬೇಕು ಅಂತ ಅಂದ್ಕೊಂಡೆ, ಮಾ ಬಟ್ ಅದು ಒಂದು ಸರಿ ಲೈವ್ ಮಾಡಬೇಕು, ಕೆಲವೊಬ್ಬೊಬ್ಬರು ಲೈವ್ ಮಾಡಿಲ್ಲ ಅಂದರೆ ಕ್ವೆಶ್ಚನ್ಗಳು ತುಂಬ ಕೇಳ್ತಾರೆ ಅಂತ ಅಂದ್ಬಿಟ್ಟು ಲೈವ್ ಮಾಡೋಣ ಸ್ವಲ್ಪ ಹೊತ್ತು, ಒಂದು ಹಾಫ್ ಆನ್ ಅವರ್ ಆದರೂ ಲೈವ್ ಮಾಡೋಣ ಅಂತ ನನ್ನ ಡಿಸೈಡು, ನನ್ನ ಡಿಸಿಷನ್ನು ಮೇಕಿಂಗು. ಆ್ಯಕ್ಚುಲಿ ನೋಡುವ, ಇನ್ನೊಂದು ಟೆನ್ ಮಿನಿಟ್ಸ್ ಅಂತೂ ಇರ್ತೀನಿ. ಏನಾದರೂ ಹಾಗೆ ಆ ಥರನೇ ಆದರೆ ಇವತ್ತು ಲೈವ್ ಸ್ಟಾಪ್ ಮಾಡ್ತೀನಿ ನಾನು. <laughs> ಒನ್ ವೀಕ್ ಕಂಟಿನ್ಯೂಯಸ್ಲಿ ಸ್ಟಾಪ್ ಮಾಡ್ತೀನಿ ಆ್ಯಕ್ಚುಲಾಗಿ ಹೇಳ್ಬೇಕಂತಂದರೆ. ಆಮೇಲೆ ನೋಡುವ, ಆಮೇಲೆ ನೋಡುವ. ಮಾ ಲೈವ್ ಮಾಡೋ ಇಂಟ್ರೆಸ್ಟ್ ಇದ್ದರೆ ಮಾಡುವ, ಇಲ್ಲಾಂದರೆ ವ್ಲಾಗ್ ಆ ಶಾರ್ಟ್ಸ್ಗಳಂತೂ ಡೆಫಿನೆಟ್ಲಿ ಮಾಡುವ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ನೋಡುವ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಒಂದು ಝೀರೋ ಒಂದು ಎರಡು ಒಂದು ಝೀರೋ ಒಂದು ಎರಡು ಎರಡು ಒಂದು ಅದೇ ಆಗ್ತೈತೆ, ಯಾಕೆ ಅಂತ ಗೊತ್ತಿಲ್ಲ. ಹ್ಮ್.
ಪರಿಸರ ನೋಡಿ, ನಮ್ಮ ಹಾಸನದ ವೆದರ್ ವೆದರ್ ನೋಡಿ, ವೆದರ್ ಹೆಂಗಿದೆ ಅಂತ. ಫುಲ್ಲು ಕೂಲ್ ಅಲ್ಲ, ಫುಲ್ಲು ಹಾಟ್ ಅಲ್ಲ, ಆ ಥರ ಇದೆ. ಇಲ್ಲೇ ನೋಡಿ, ಇಲ್ಲೇ ಸ್ಕೂಲ್ ಕೂಡ ಇದೆ ನೋಡಿ. ಅಲ್ಲಿ ಹೆಂಗಿದೆ, ಫಾರೆಸ್ಟ್ ಥರ ಕಾಣಿಸ್ತಾ ಇದೆ. ನಮ್ಮನೆ ಸುತ್ತಮುತ್ತಲಿನ ನೋಡಿ ಹೇಗಿದೆ. ಮರಗಳಂತೂ ಸಿಕ್ಕಾಪಟ್ಟೆ ಕೂಡಿದೆ. ಹಂಗೆ ಈ ಕಡೆ ನೋಡಿದ್ರೆ ಫುಲ್ಲು ಕಾಂಕ್ರೀಟ್ ಕಾಡು, ಫುಲ್ಲು ಮನೆಗಳು ತುಂಬ್ಕೊಂಡು ಕೂತವೆ ಮನೆಗಳೆಲ್ಲ. ಸೊ ಮರಗಳೆಲ್ಲ ಇದ್ದರೆ ಮನೆ ಸುತ್ತ ಎಷ್ಟು ಚೆನ್ನಾಗಿ ಗಾಳಿ ಬೆಳಕೆಲ್ಲ ಎಷ್ಟು ಚೆನ್ನಾಗಿರುತ್ತಲ್ಲ. ಸೊ ನಮ್ಮನೆ ಸುತ್ತ ಅಂತೂ ಚೆನ್ನಾಗಿದೆ, ಯಾಕೆಂದರೆ ಸ್ಕೂಲ್ ಗ್ರೌಂಡು ಫುಲ್ ಅಂದರೆ ಫುಲ್ಲು ಮರಗಳನ್ನೇ ಹಾಕಿದ್ದಾರೆ. ಈ ಕಡೆ ನೋಡಿದ್ರೆ ಫುಲ್ಲು ಬಿಲ್ಡಿಂಗ್, ಫುಲ್ಲು ಫುಲ್ಲು. ಇಲ್ಲೂ ನೋಡಿ, ಇಲ್ಲೂ ಖಾಲಿ ಸೈಟ್ ಅಂದರೆ ಖಾಲಿ ಸೈಟ್ ಇದೆ. ಸೊ ನಮ್ಮ ಮನೆ ವೆದರ್ ವೆದರ್ ಆ್ಯಕ್ಚುಲಿ ಅಲ್ಲಿ ಆ ಕಡೆ ದೊಡ್ಡ ಬಿಲ್ಡಿಂಗ್ ಕಾಣ್ತಾ ಇರೋದು ಎಮ್ ಸಿ ಎಫ್ ಕ್ವಾರ್ಟರ್ಸ್ ಅದು. ಪರಿಸರ ನೋಡಿ ಹೆಂಗಿದೆ ಅಂತ. ಫುಲ್ಲು ಕಾಂಕ್ರೀಟ್ ಕಾಡು, ಕಾಂಕ್ರೀಟ್ ಕಾಡೇ ಆಗಿಬಿಟ್ಟಿದೆ ಎಲ್ಲ ಕಡೆ. ನಮ್ಮನೆ ಸುತ್ತಮುತ್ತಗಳಂತೂ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ವೆದರ್ ಅಂತೂ ಸೂಪರಾಗಿದೆ.